ಬೇರೆ ಬೇರೆ ರೀತಿಯಲ್ಲಿ ಜನರನ್ನು ಯಾಮಾರಿಸುವಂತ ಪ್ರಯತ್ನ ಮತ್ತು ಪುನಃ ಮರುಪಾವತಿ ಮಾಡಿಸಿಕೊಳ್ಳುವಂತ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ರೇಷನ್ ಸಿಗದಂತೆ ಮಾಡ್ತೇವೆ ಅನ್ನುವಂಥದ್ದು ಒಂದು ಬೆದರಿಕೆ. ಇದು ಸಾಧ್ಯನಾ ಅಂತ ನೀವು ಯೋಚಿಸಬೇಕು ಸಂಘದ ಸದಸ್ಯರು. ಆಧಾರ್ ಮತ್ತು ರೇಷನ್ ಕಾರ್ಡ್ ತಡೆ ಹಿಡಿಲಿಕ್ಕೆ ನಾವು ಅವರಿಗೆ ಅಧಿಕಾರ ಕೊಟ್ಟಿದ್ದೇವೆ ಅಂತ ಸರ್ಕಾರ ಅದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕು. ಸಿಬಿಲ್ ಸ್ಕೋರ್ ಹೇಗೆ ಬರ್ತದೆ? ಇಲ್ಲಿ ನೀವು ಯಾವುದೇ ಪರ್ಸನಲ್ ಲೋನ್ ಅಲ್ಲ ತೆಗ್ದದ್ದು, ನೀವು ಗುಂಪಿನ ಸಾಲ ತೆಗ್ದದ್ದು. ಪ್ರತಿ ಮನೆಗೆ ಬಂದು ಆಧಾರ್ ಕಾರ್ಡ್ ತಕೊಂಡು, ಪಾನ್ ಕಾರ್ಡ್ ತಕೊಂಡು ಏನೋ ಒಂದು ಫಾರ್ಮ್ ತಂದು ಸಹಿ ಹಾಕಿಸಿಕೊಳ್ತಾ ಇದ್ದಾರೆ. ಅದರಲ್ಲಿ ಏನು ವಿಷಯ ಬರ್ದಿದ್ದಾರೆ ಅಂತ ಓದಿ, ಓದ್ಲಿಕ್ಕೆ ಬರದಿದ್ರೆ ಸಹಿ ಹಾಕ್ಬೇಡಿ. ಸಂಸ್ಥೆ ಸರಿಯಾಗಿದೆ, ನಮ್ಗೆ ಯಾವುದೇ ಮೋಸ ಆಗ್ಲಿಲ್ಲ, ನಾವು ಎಲ್ಲಾ ಹಣವನ್ನು ಮರುಪಾವತಿ ಮಾಡ್ಲಿಕ್ಕೆ ಬದ್ಧರಾಗಿದ್ದೇವೆ ಅಂತ ಬರ್ದು ತಂದು ಕೂಡ ನಿಮ್ಮ ಹತ್ರ ಸಹಿ ಹಾಕಿಸ್ಕೊಳ್ತಾರೆ ಅವರು. ಆ ರೀತಿಯ ಹುನ್ನಾರ ಕೂಡ ನಡೆಸ್ತಾ ಇದ್ದಾರೆ. ಕಂತು ಬಾಕಿಯನ್ನು ಜೀರೋ ಮಾಡಿ ರೀಸೆಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದರ ನಿಜವಾದ ಉದ್ದೇಶ ಏನು ಅಂತ ಹೇಳಿದ್ರೆ ನಿಮ್ಮ ಬಡ್ಡಿಯ ದರವನ್ನು ಹೆಚ್ಚು ಹೆಚ್ಚು ಮಾಡುವಂತದ್ದು. ಸಂಘದ ಅಕೌಂಟ್ ಅಲ್ಲ, ಪರ್ಸನಲ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ ಅನ್ನುವ ಮಾಹಿತಿ. ಇದು ಹೇಗೆ ಸಾಧ್ಯ? RBI ಒಂದು ನಿರ್ದೇಶನದಂತೆ ಇರುವ ಬ್ಯಾಂಕಿನ ಒಂದು ವ್ಯವಸ್ಥೆ SKDRDP ಸಂಸ್ಥೆಯವರ ಕೈಯೊಳಗೆ ಯಾವ ರೀತಿ ಬಂತು? ಒಂದು ವೇಳೆ ಕೊಡದಿದ್ರೆ ರಿಸರ್ವ್ ಬ್ಯಾಂಕಿನ ಓಂಬಡ್ಸ್ಮ್ಯಾನ್ಗೆ ನೀವು ಕಂಪ್ಲೇಂಟ್ ಮಾಡ್ಬೇಕು. ತಮ್ಮ ಸಾಲ ಮರುಪಾವತಿಗೋಸ್ಕರ ಬ್ಯಾಂಕಿನವರನ್ನು, ಪೊಲೀಸ್ ವ್ಯವಸ್ಥೆಯನ್ನು ಎಲ್ಲರನ್ನು ಕೂಡ ಕಂಟ್ರೋಲ್ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಜನರು ಜಾಗೃತರಾಗಬೇಕು. ಪ್ರಶ್ನೆ ಕೇಳುವುದನ್ನು ಕಲಿಯಿರಿ. ಏನೋ ಒಂದು ಗೋಲ್ಮಾಲ್ ಇದ್ರಲ್ಲಿ ಇದೆ ಅಂತ ಜನರಿಗೆ ಅರ್ಥ ಆಗಿದೆ. ಎಲ್ಲರೂ ಕೂಡ LIC ಕಚೇರಿಗಳಿಗೆ ಹೋಗಿ ಚೆಕ್ ಮಾಡಿಸ್ತಾ ಇದ್ದಾರೆ. ಎಲ್ಲಿ ಕೂಡ ಅದು ಓಪನ್ ಆಗ್ತಾ ಇಲ್ಲ. ಅಲ್ಲಿ ಏನಾದ್ರೂ ಅದು ಮಿಸ್ ಆದ್ರೂ ಅದಕ್ಕೆ ನಾವೇ ಜವಾಬ್ದಾರರು ಅಂತ ಎಲ್ಲ ಸದಸ್ಯರ ಹತ್ರ ಸಹಿ ತಕೊಂಡಿದ್ದಾರೆ. ತಂಡದ ಪೂರ್ತಿ ಸದಸ್ಯರು ಎಲ್ಲಿ ಬಿಟ್ಟಿದ್ದಾರೆ ಅಲ್ಲಿ ಅವರು ಬರ್ತಾ ಇಲ್ಲ. ಅಂದ್ರೆ ಅಲ್ಲಿ ಒಗ್ಗಟ್ಟಾಗಿ ಎಲ್ಲರೂ ಕೇಳುವ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ, ದಾಖಲೆ ನೀಡ್ಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಅವರವರು ಒಡ್ದಾಡ್ಕೊಳ್ಳುವ ಹಾಗೆ ಬಡ್ದಾಡ್ಕೊಳ್ಳುವ ಹಾಗೆ ಮಾಡ್ಕೊಂಡು ಇಡೀ ಸಮಾಜದಲ್ಲಿ ಗೊಂದಲವನ್ನು ಎಬ್ಬಿಸ್ತಾ ಇದ್ದಾರೆ. ನಿಮ್ಮ ಒಗ್ಗಟ್ಟನ್ನು ಒಡೆಯುವಂತ ಕೆಲಸಕ್ಕೆ ಇಳಿದಿದ್ದಾರೆ. ನೀವು ಅದರ ಬಗ್ಗೆ ಜಾಗೃತರಾಗಬೇಕು. ನರೇಂದ್ರ ಮೋದಿ ಅವರು, ನಿರ್ಮಲಾ ಸೀತಾರಾಮನ್ ಎಲ್ಲರೂ ಕೂಡ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಹೇಳಿದಾಗಿದ್ದಾರೆ. ಆಗಿರುವಾಗ ಅವರನ್ನು ಎದುರಾಕೊಂಡು ಹಣ ಕಟ್ಟದೆ ಎಷ್ಟು ದಿನ ನೀವು ಇರ್ಬಹುದು, ಸಾಧ್ಯನಾ? ಅವರ ಹತ್ರ ಹಣ ಇದೆ, ಪ್ರಭಾವ ಇದೆ ಅಂತ ಸೇವಾ ಪ್ರತಿನಿಧಿ ಹೇಳ್ತಾ ಇದ್ದಾರೆ. ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಬಡ್ಡಿಗೆ ಹಣ ಕೊಡ್ಲಿಕ್ಕೆ ಹೇಳಿದಾರ? ಧರ್ಮದ ಹೆಸರು ಹೇಳಿಕೊಂಡು, ದೇವರ ಹೆಸರು ಹೇಳಿಕೊಂಡು, ಧಾರ್ಮಿಕ ಭಯೋತ್ಪಾದನೆ ಮಾಡಿಕೊಂಡು ವ್ಯವಹಾರ ಮಾಡ್ತಾ ಇದ್ದಾರೆ. ನೀವು ಕಟ್ಟಬೇಕಾಗಿದ್ದ 2 ಪಟ್ಟು 4 ಪಟ್ಟು ಹೆಚ್ಚು ಪಾವತಿ ಮಾಡಿ ಆಗಿದೆ. ಅವರೇ ನಿಮ್ಗೆ ವಾಪಸ್ ಕೊಡ್ಬೇಕಾದೀತು ಲೆಕ್ಕ ಮಾಡಿದ್ರೆ ಸರಿಯಾಗಿ. ಅವರು ಮಾಡುತ್ತಿರುವಂತದ್ದು ಅಕ್ರಮ ಬಡ್ಡಿ ದಂಧೆ. ಅದಕ್ಕೆ ನೀವು ಯಾವ ರೀತಿಯೂ ಹೆದರುವಂತ ಅವಶ್ಯಕತೆ ಇಲ್ಲ. ಇವರು ಕಾನೂನಾತ್ಮಕವಾಗಿ ಯಾಕೆ ಹೋಗ್ತಾ ಇಲ್ಲ? ಸರಿಯಾದ ದಾಖಲೆಗಳನ್ನು ಯಾಕೆ ಕೊಡ್ತಾ ಇಲ್ಲ? ಅಕ್ರಮ ಬಡ್ಡಿ ದಂಧೆ ಅಲ್ಲ ಅಂತಾದ್ರೆ ಅದೇ ಕೋರ್ಟಿನಿಂದ ನೋಟಿಸ್ ಯಾಕೆ ಬಿಡ್ತಾ ಇಲ್ಲ ಅನ್ನುವ ಪ್ರಶ್ನೆಯನ್ನು ಕೇಳ್ಬೇಕು ನೀವು. ಸೀಲ್ ಹಾಕಿ ನಿಮ್ಗೆ ಮಂಗ ಮಾಡಿದ್ರು, ಅದು ನಡೀಲಿಲ್ಲ. ಬ್ಯಾಂಕಿನವರು ಅದನ್ನು ಇಲ್ಲ, ಇದಕ್ಕೂ ನಮ್ಗೂ ಸಂಬಂಧ ಇಲ್ಲ ಹೇಳಿ ಹಣ ಕೊಟ್ಟು ಖರೀದಿ ಮಾಡಿದ ಲಾಯರ್ ಗಳನ್ನು ಇಟ್ಕೊಂಡು ಲಾಯರ್ ನೋಟಿಸ್ ಕಳಿಸ್ತಾ ಇದ್ದಾರೆ. ಎಲ್ಲ ದಾಖಲೆಗಳು ಸರಿ ಇದ್ದಾಗ ಮರುಪಾವತಿ ಮಾಡ್ತಾ ಇಲ್ಲ ಅಂತ ಕೋರ್ಟಿಂದ ನೋಟಿಸ್ ಕಳಿಸ್ಲಿ ನೋಡುವ. ಸರ್ಕಾರವೇ ಹೇಳಿದೆ, ಸರಿಯಾದ ದಾಖಲೆಗಳನ್ನು ಕೊಟ್ರೆ ನೀವು ಹಣ ಕಟ್ಟಿ. ದಾಖಲೆಗಳು ಇಲ್ಲ ಅಂತಾದ್ರೆ ಯಾವುದೇ ಕಾರಣಕ್ಕೂ ಹಣ ಕಟ್ಟುವಂತ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ನಮಸ್ಕಾರ. ತುಂಬಾ ದಿನದ ನಂತರ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಪ್ರಸ್ತುತ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವಿಚಾರದಲ್ಲಿ ನಡೆಯುತ್ತಿರುವಂತ ಕೆಲವೊಂದು ಬೆಳವಣಿಗೆ ಮತ್ತು ವಿದ್ಯಮಾನಗಳನ್ನು ನೋಡುವಾಗ ಒಂದ್ ಸ್ವಲ್ಪ ಮಾಹಿತಿಯ ಅವಶ್ಯಕತೆ ಇದೆ, ಕೊಡ್ಬೇಕು ಅಂತ ಅನಿಸ್ತು. ಹಾಗೆ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಈಗ ಜನರು ಜಾಗೃತರಾಗಿದ್ದಾರೆ, ಎಲ್ಲ ಕಡೆಯಲ್ಲಿ ಕೂಡ ಪ್ರಶ್ನೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ದಾಖಲೆ ಕೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎಲ್ಲಾ ರೀತಿಯಲ್ಲಿ ಕೂಡ ಜನರು ಅರ್ಥ ಮಾಡಿಕೊಂಡಿದ್ದಾರೆ, ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದೆ SKDRDP ಅಂತ ಪ್ರತಿಯೊಬ್ಬರಿಗೂ ಮನವರಿಕೆ ಆಗಿದೆ. ಇದಕ್ಕೆಲ್ಲ ಕಾರಣ ಯೂಟ್ಯೂಬ್ಗಳಲ್ಲಿ ಬರುವಂತ ಮಾಹಿತಿಗಳು, ಅಂದ್ರೆ ಸದಸ್ಯರೇ ಬಿಚ್ಚಿಟ್ಟಂತ ಕೆಲವೊಂದು ಸತ್ಯಗಳು. ಇದರಿಂದ ಜನರು ಸಾಕಷ್ಟು ತಿಳ್ಕೊಂಡಿದ್ದಾರೆ ಮತ್ತು ಅವರವರೇ ಮಾತಾಡಿಕೊಂಡು ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿಕೊಂಡಿದ್ದಾರೆ. ಒಂದು ಉತ್ತಮವಾದ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳ್ಬೋದು. ಈ ಎಲ್ಲದರ ಮಧ್ಯೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಿಬ್ಬಂದಿಗಳು ಬೇರೆ ಬೇರೆ ರೀತಿಯಲ್ಲಿ ಜನರನ್ನು ಯಾಮಾರಿಸುವಂತ ಪ್ರಯತ್ನ ಮತ್ತು ಜನರನ್ನು ಪುನಃ ಮರುಪಾವತಿ ಮಾಡಿಸಿಕೊಳ್ಳುವಂತ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಎಲ್ಲ ರೀತಿಯ ಅಸ್ತ್ರಗಳನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಪುಸಲಾಯಿಸುವಂತ ಕೆಲಸ, ಸಂಘದ ಸದಸ್ಯರನ್ನು ಎತ್ತಿಕಟ್ಟುವಂತ ಕೆಲಸ, ಎದುರಿಸುವಂತ ಕೆಲಸ, ಬೆದರಿಸುವಂತ ಕೆಲಸ, ಧಾರ್ಮಿಕ ಭಯೋತ್ಪಾದನೆ ಮಾಡುವಂತ ಕೆಲಸ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ನಿರಂತರವಾಗಿ ನಡೀತಾ ಇದೆ. ಅಂದ್ರೆ ಅವರಿಗೆ ಅಲ್ಲಿ ಸ್ಯಾಲರಿ ಮತ್ತೆ ಏನು ಸಿಗ್ಬೇಕು ಸೌಲಭ್ಯ ಅದನ್ನೆಲ್ಲ ಅಲ್ಲಿ ತಡೆ ಹಿಡಿತಾರೆ. ನೀವು ಮರುಪಾವತಿ ಮಾಡಿಸಿಕೊಳ್ಳಿ, ಕೊಟ್ಟ ಸಾಲ ಎಲ್ಲ ವಾಪಸ್ಸು ಪಡ್ಕೊಳ್ಬೇಕು, ಇಲ್ಲಾಂದ್ರೆ ನಿಮ್ಗೆ ಕೊಡುವಂತ ಸಂಬಳ ಸೌಲಭ್ಯ ಎಲ್ಲವನ್ನು ಕೂಡ ನಾವು ತಡೆ ಹಿಡಿತೇವೆ ಅಂತ ಅಲ್ಲಿ ಪ್ರೆಷರ್ ಉಂಟು ಅವರಿಗೆ. ಹಾಗಾಗಿ ಅವರು ಪಾಪ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮ ಬಳಿಗೆ ಬಂದು, ಸದಸ್ಯರ ಬಳಿಗೆ ಬಂದು ಪ್ರಯೋಗ ಮಾಡ್ತಾ ಇದ್ದಾರೆ. ಅದರಲ್ಲಿ ಒಂದು ಏನು ಅಂತ ಹೇಳಿದ್ರೆ, ನಿಮ್ಮ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಅನ್ನು ಬ್ಲಾಕ್ ಮಾಡ್ತೇವೆ, ರೇಷನ್ ಕಾರ್ಡ್ ಅಲ್ಲಿ ಯಾವುದೇ ನಿಮ್ಗೆ ವಸ್ತುಗಳು ಸಿಗದಂತೆ, ರೇಷನ್ ಸಿಗದಂತೆ ಮಾಡ್ತೇವೆ ಅನ್ನುವಂಥದ್ದು ಒಂದು ಬೆದರಿಕೆ. ಇದು ಸಾಧ್ಯನಾ ಅಂತ ನೀವು ಯೋಚಿಸ್ಬೇಕು ಸಂಘದ ಸದಸ್ಯರು. ಯಾಕೆ ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಅಂತ ಹೇಳುದು ಅದು ಸರ್ಕಾರಕ್ಕೆ ಸಂಬಂಧಪಟ್ಟಂತ ವಿಷಯ. ಆ ಒಂದು ಇದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಸರ್ಕಾರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರಿಗೆ ಪವರ್ ಕೊಟ್ಟಿದೆಯಾ ಅಂತ ಯೋಚಿಸ್ಬೇಕು. ಒಂದು ವೇಳೆ ಹೌದು ಅಂತ ಆದ್ರೆ ಸರ್ಕಾರದ ಕಡೆಯಿಂದ ಅಧಿಕೃತವಾಗಿ ಮಾಹಿತಿ ಬರ್ಬೇಕು. ನೋಡಿ, ಈ ತರ SKDRDP ಸಂಸ್ಥೆಯ ಯಾರು ಸಾಲ ಕಟ್ಟಲಿಲ್ಲ ಅವರದ್ದು ಆಧಾರ್ ಮತ್ತು ರೇಷನ್ ಕಾರ್ಡ್ ತಡೆ ಹಿಡಿಲಿಕ್ಕೆ ನಾವು ಅವರಿಗೆ ಅಧಿಕಾರ ಕೊಟ್ಟಿದ್ದೇವೆ ಅಂತ ಸರ್ಕಾರ ಅದಕ್ಕೆ ಸ್ಪಷ್ಟೀಕರಣ ಕೊಡ್ಬೇಕು. ಇಲ್ಲ ಅಂತ ಆದ್ರೆ ಸರ್ಕಾರ ನಡೆಸ್ತಾ ಇರುವುದು SKDRDP ಸಂಸ್ಥೆಯ ಅನ್ನೋದನ್ನು ಕೂಡ ಹೇಳ್ಬೇಕು. ಈ ರೀತಿ ಎದುರಿಸ್ತಾ ಇದ್ದಾರೆ, ಇದು ಹೇಗೆ ಸಾಧ್ಯ?
ಇಂಥ ಒಂದು ಭಯ ಹುಟ್ಟಿಸುವಂತ ಕೆಲಸ. ಮತ್ತೆ ಕೆಲವೊಂದು ಕಡೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಆಗ್ತದೆ, ನಿಮ್ಗೆ ಇನ್ನು ಮುಂದೆ ಎಲ್ಲಿಯೂ ಸಾಲ ಸಿಗುದಿಲ್ಲ ಅನ್ನುವಂತ ಭಯ ಹುಟ್ಟಿಸುವಂತ ಕೆಲಸ. ಇದು ಕೂಡ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸಿಬಿಲ್ ಸ್ಕೋರ್ ಹೇಗೆ ಬರ್ತದೆ? ಪರ್ಸನಲ್ ಆಗಿ ನೀವು ಲೋನ್ ತೆಗೆದಾಗ ಬರ್ತದೆ. ಇಲ್ಲಿ ನೀವು ಯಾವುದೇ ಪರ್ಸನಲ್ ಲೋನ್ ಅಲ್ಲ ತೆಗ್ದದ್ದು, ನೀವು ಗುಂಪಿನ ಸಾಲ ತೆಗ್ದದ್ದು. ಅದು ಕೂಡ ನಿಮ್ಮ ಅಲ್ಲಿ ಪಾಸ್ ಪುಸ್ತಕ ಇಲ್ಲ, ನಿಮ್ಮ ಡಾಕ್ಯುಮೆಂಟ್ಗಳಿಲ್ಲ, ಅಲ್ಲಿ ಸಂಘದ ಇರುವುದು. ಅದು ಕೂಡ ಸಂಘದ ಪಾಸ್ಬುಕ್ ಕೂಡ ಕೊಡ್ಲಿಲ್ಲ ಅವರು, ಸಂಘದ ಅಕೌಂಟ್ ಕೂಡ ಇಲ್ಲ ಅಂತ ಬ್ಯಾಂಕ್ನವರು ಹೇಳ್ತಾರೆ. ಅಲ್ಲಿರುವುದು ಸಂಸ್ಥೆಯ ಸಿಸಿ ಖಾತೆ ಅಂತ ಆಗಿರುವಾಗ ಅದು ಕೂಡ ಸಾಧ್ಯ ಇಲ್ಲ. ಇದೆಲ್ಲವನ್ನು SKDRDP ಸಂಸ್ಥೆಯವರು ಬ್ಯಾಂಕಿನ ಜೊತೆ ಶಾಮೀಲಾಗಿ ಬ್ಯಾಂಕಿನವರಿಗೆ ಏನೋ ಆಮಿಷ ಒಡ್ಡಿ ಅವರಿಂದ ಇಳಿಸ್ತಾ ಇದ್ದಾರೆ. ಒಂದು ವೇಳೆ ಎಲ್ಲಿಯಾದ್ರೂ ಇಂಥದ್ದು ಕಂಡು ಬಂದ್ರೆ, ಸಿಬಿಲ್ ಸ್ಕೋರ್ ಕಡಿಮೆ ಆಗ್ತದೆ ಅಂತ ಹೇಳಿದ್ರೆ ನೀವು ರೈಟಿಂಗ್ ಅಲ್ಲಿ ಕೊಡಿ ಅಂತ ಹೇಳಿ ಬ್ಯಾಂಕ್ ಅಲ್ಲಿ, ನಮ್ಗೆ ಯಾವ ಸಾಲಕ್ಕೆ ಇದು ಈ ರೀತಿ ಸಿಬಿಲ್ ಸ್ಕೋರ್ ಕಡಿಮೆ ಆಗಿದೆ ಅಂತ ನಮ್ಗೆ ರೈಟಿಂಗ್ ಅಲ್ಲಿ ನೀವು ಬರ್ದು ಕೊಡ್ಬೇಕು, ಖಾತೆ ಸಂಖ್ಯೆ ಎಲ್ಲವನ್ನು ನೀವು ಅದರಲ್ಲಿ ನಮೂದಿಸ್ಬೇಕು ಅಂತ ಹೇಳಿ. ಆಗ ತನ್ನಷ್ಟಕ್ಕೆ ಅದರ ಬಣ್ಣ ಬಯಲಾಗ್ತದೆ. ಯಾವುದೇ ರೀತಿಯಲ್ಲಿ ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಒಂದು ಇನ್ನೊಂದು ತರಹದ ಹೆದರಿಕೆ. ಮತ್ತೊಂದು, ಈಗ ಪ್ರತಿ ಮನೆಗೆ ಬಂದು ಆಧಾರ್ ಕಾರ್ಡ್ ತಕೊಂಡು ಪಾನ್ ಕಾರ್ಡ್ ತಕೊಂಡು ಏನೋ ಒಂದು ಫಾರ್ಮ್ ತಂದು ಸಹಿ ಹಾಕಿಸಿಕೊಳ್ತಾ ಇದ್ದಾರೆ. ಇದಕ್ಕೆ ನೀವು ಯಾವತ್ತು ಬಲಿಯಾಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ದಾಖಲೆ ಕೊಡುವಾಗ ಮತ್ತು ಸಹಿ ಹಾಕುವಾಗ ಯಾವ ಕಾರಣಕ್ಕೆ ಅಂತ ತಿಳ್ಕೊಳ್ಳಿ ಮತ್ತು ಓದಿ, ಅದ್ರಲ್ಲಿ ಏನು ವಿಷಯ ಬರ್ದಿದ್ದಾರೆ ಅಂತ ಓದಿ. ಓದ್ಲಿಕ್ಕೆ ಬರದಿದ್ರೆ ಸಹಿ ಹಾಕ್ಬೇಡಿ, ಓದಿಸಿ. ಯಾರಿಗೆ ಓದ್ಲಿಕ್ಕೆ ಬರ್ತದೆ ಅವರ ಹತ್ರ ಓದಿಸಿ. ಮತ್ತೆ ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಸಹಿ ಹಾಕ್ಲಿಕ್ಕೆ ಹೋಗ್ಬೇಡಿ. ಯಾಕೆಂದ್ರೆ ಸಂಸ್ಥೆ ಸರಿಯಾಗಿದೆ, ನಮ್ಗೆ ಯಾವುದೇ ಮೋಸ ಆಗ್ಲಿಲ್ಲ, ನಾವು ಎಲ್ಲಾ ಹಣವನ್ನು ಮರುಪಾವತಿ ಮಾಡ್ಲಿಕ್ಕೆ ಬದ್ಧರಾಗಿದ್ದೇವೆ ಅಂತ ಬರ್ದು ತಂದು ಕೂಡ ನಿಮ್ಮ ಹತ್ರ ಸಹಿ ಹಾಕಿಸ್ಕೊಳ್ತಾರೆ ಅವರು. ಆ ರೀತಿಯ ಹುನ್ನಾರ ಕೂಡ ನಡೆಸ್ತಾ ಇದ್ದಾರೆ. ಯಾವತ್ತು ಯಾವುದಕ್ಕೂ ಸಹಿ ಹಾಕಬೇಡಿ. ಇಂಥ ಕೆಲಸಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಬಲಿಯಾಗ್ಬೇಡಿ. ಮತ್ತೊಂದು, ಈಗ ಎಲ್ಲ ಕಡೆ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಂತು ಬಾಕಿಯನ್ನು ಜೀರೋ ಮಾಡಿ ರೀಸೆಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಸಂಘಗಳನ್ನು ರೀಸೆಟ್ ಮಾಡ್ತಾ ಇದ್ದೇವೆ, ನಿಮ್ಗೆ ಹೊಸತಾಗಿ ಸಾಲ ಕೊಡ್ತಿದ್ದೇವೆ ಅಂತ ರೀಸೆಟ್ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಅದರ ನಿಜವಾದ ಉದ್ದೇಶ ಏನು ಅಂತ ಹೇಳಿದ್ರೆ ನಿಮ್ಮ ಬಡ್ಡಿಯ ದರವನ್ನು ಹೆಚ್ಚು ಮಾಡುವಂತದ್ದು. ಅಂದ್ರೆ ಬಡ್ಡಿ ದರ ಹೆಚ್ಚು ಮಾಡ್ತೇವೆ ಅಂತ ಹೇಳಿದ್ರೆ ಜನರು ಪ್ರಶ್ನೆ ಕೇಳ್ತಾರೆ ಅಂತ, ವಿರೋಧಿಸ್ತಾರೆ ಅಂತ ಇವರು ಜೀರೋ ಮಾಡಿ, ಕಂತು ಬಾಕಿಯನ್ನು ಜೀರೋ ಮಾಡಿ ಹೊಸ ಸಾಲ ಕೊಟ್ಟು ಅದಕ್ಕೆ ಹೆಚ್ಚು ಬಡ್ಡಿಯನ್ನು ವಿಧಿಸಿ ಆಮೇಲೆ ನಿಮ್ಗೆ ಪ್ರಶ್ನೆ ಮಾಡದ ರೀತಿಗೆ ತಂದು ನಿಲ್ಲಿಸ್ತಾರೆ. ಅದೊಂದು ಕೆಲಸ ಕೂಡ ಈಗ ಎಲ್ಲ ಕಡೆಯಲ್ಲಿ ಆಗ್ತಾ ಇದೆ. ರೀಸೆಟ್ ಮಾಡ್ತಾ ಇದ್ದೇವೆ, ಹೊಸ ಸಾಲ ಕೊಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಗೆ ಇನ್ನಷ್ಟು ಹೊರೆಯನ್ನು ಹೊರಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಕೂಡ ಜಾಗೃತರಾಗ್ಬೇಕು. ಇದೆಲ್ಲ ಹೊಸ ಹೊಸ ರೀತಿಯ ಹುನ್ನಾರಗಳು. ಮತ್ತೆ ಈಗ ಕೆಲವು ಕಡೆ ಮೊನ್ನೆ ನಮ್ಗೆ ಬಳ್ಳಾರಿ ಕಡೆಯಿಂದ ಒಂದು ಕರೆ ಬಂದಿತ್ತು. ಅವರದ್ದು ಎಲ್ಲಾ ಅಕೌಂಟ್ಗಳು ಪರ್ಸನಲ್ ಅಕೌಂಟ್, ಸಂಘದ ಅಕೌಂಟ್ ಅಲ್ಲ, ಪರ್ಸನಲ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಿದ್ದಾರೆ, ಬ್ಲಾಕ್ ಮಾಡಿದ್ದಾರೆ ಅನ್ನುವ ಮಾಹಿತಿ. ಇದು ಹೇಗೆ ಸಾಧ್ಯ? ಇದು ಯಾಕೆ ಬ್ಯಾಂಕಿನವರು SKDRDP ಸಂಸ್ಥೆಯವರ ಏನು ನಿರ್ದೇಶನದಂತೆ ನಡ್ಕೊಳ್ತಿದ್ದಾರೆ? RBI ಒಂದು ನಿರ್ದೇಶನದಂತೆ ಇರುವ ಬ್ಯಾಂಕಿನ ಒಂದು ವ್ಯವಸ್ಥೆ SKDRDP ಸಂಸ್ಥೆಯವರ ಕೈಯೊಳಗೆ ಹೇಗೆ ಯಾವ ರೀತಿ ಬಂತು? ಈ ಒಂದು ವಿಚಾರಕ್ಕೆ ಪ್ರತಿಯೊಬ್ಬರು ಪ್ರಶ್ನೆ ಕೇಳಬೇಕು. ಇದು ಹೇಗೆ ಸಾಧ್ಯ? ನಮ್ಮ ಪರ್ಸನಲ್ ಅಕೌಂಟ್ ಬ್ಲಾಕ್ ಮಾಡ್ಲಿಕ್ಕೆ ಅಧಿಕಾರ ನಿಮ್ಗೆ ಯಾರು ಕೊಟ್ರು ಅಂತ ಬ್ಯಾಂಕ್ ಅಲ್ಲಿ ಕೇಳಿ ಅವರಿಗೊಂದು ಪತ್ರ ಬರೆಯಿರಿ ಬ್ಯಾಂಕಿಗೆ, ನೋಡಿ ಈ ತರ ಸಮಸ್ಯೆ ಮಾಡಿದ್ದೀರಿ, ಇದಕ್ಕೆ ಕಾರಣ ಏನು ಅಂತ. ಅದಕ್ಕೆ ಅವರು ರೈಟಿಂಗ್ ಅಲ್ಲಿ ನಿಮ್ಗೆ ಕೊಡ್ಬೇಕು ಉತ್ತರ. ಒಂದ್ ವೇಳೆ ಕೊಡದಿದ್ರೆ ರಿಸರ್ವ್ ಬ್ಯಾಂಕಿನ ಓಂಬಡ್ಸ್ಮ್ಯಾನ್ಗೆ ನೀವು ಕಂಪ್ಲೇಂಟ್ ಮಾಡ್ಬೇಕು, ಈ ತರ ನಮ್ಗೆ ಸಮಸ್ಯೆ ಮಾಡಿದ್ದಾರೆ ಅಂತ. ಎಲ್ಲಿಯೂ ಕೂಡ ಈ ರೀತಿಯ ಆಗ್ಬಾರ್ದು. ಯಾಕೆಂತ ಹೇಳಿದ್ರೆ ಇದು ದಬ್ಬಾಳಿಕೆ, ಹಿಟ್ಲರ್ ಆಡಳಿತಕ್ಕಿಂತ ಕಡೆ ಆಗಿದೆ. ಈ ತರ ಒಂದು ಎಲ್ಲ ವ್ಯವಸ್ಥೆಯನ್ನು ಇವರು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅಂದ್ರೆ ತಮ್ಮ ಸಾಲ ಮರುಪಾವತಿಗೋಸ್ಕರ ಬ್ಯಾಂಕಿನವರನ್ನು, ಪೊಲೀಸ್ ವ್ಯವಸ್ಥೆಯನ್ನು ಎಲ್ಲರನ್ನು ಕೂಡ ಕಂಟ್ರೋಲ್ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಜನರು ಜಾಗೃತರಾಗಬೇಕು. ಪ್ರಶ್ನೆ ಕೇಳುವುದನ್ನು ಕಲಿಯಿರಿ. ಎಲ್ಲ ಕಡೆಯಲ್ಲಿ ಕೂಡ ತಪ್ಪು ನಡೆದಾಗ, ಅನ್ಯಾಯ ನಡೆದಾಗ ಪ್ರಶ್ನೆ ಕೇಳುವುದನ್ನು ನೀವು ಕಲಿಬೇಕು. ಬ್ಯಾಂಕ್ ಅಲ್ಲಿ ಕೂಡ ಅಂತ ಸಮಸ್ಯೆ ಆದಾಗ ಕೇಳಬೇಕು. ಮತ್ತೊಂದು ವಿಷಯ, ಈಗ ಎಲ್ಲ ಕಡೆಯಲ್ಲಿ LIC ಬಗ್ಗೆ ಗೊಂದಲ ಇದ್ದಿದೆ. ಎಲ್ಲರಿಗೂ ಈಗ ಗೊತ್ತಾಗಿದೆ, ಇದು LIC ಸಂಸ್ಥೆಯಲ್ಲಿ ಇದರದ್ದು ಪಾಲಿಸಿ ನಂಬರ್ ಹಾಕಿದಾಗ ಇದು ಓಪನ್ ಆಗ್ತಾ ಇಲ್ಲ, ಇದು ಏನೋ ಒಂದು ಗೋಲ್ಮಾಲ್ ಇದ್ರಲ್ಲಿ ಇದೆ ಅಂತ ಜನರಿಗೆ ಅರ್ಥ ಆಗಿದೆ. ಎಲ್ಲರೂ ಕೂಡ LIC ಕಚೇರಿಗಳಿಗೆ ಹೋಗಿ ಚೆಕ್ ಮಾಡಿಸ್ತಾ ಇದ್ದಾರೆ, ಎಲ್ಲಿ ಕೂಡ ಅದು ಓಪನ್ ಆಗ್ತಾ ಇಲ್ಲ. SBI ಅಂತ ಹೇಳ್ತಾರೆ, ಅಲ್ಲಿಯೂ ಕೂಡ ಸರಿಯಾದ ಮಾಹಿತಿ ಅವರಿಗೆ ಸಿಗ್ತಾ ಇಲ್ಲ. ಇದು ಕೂಡ ಒಂದು ರೀತಿಯ ಫ್ರಾಡ್. ಮತ್ತೊಂದು ವಿಷಯ ಅಂದ್ರೆ, ಯಾವುದೇ ಕಾರಣಕ್ಕೂ ಸಾಲಕ್ಕೆ ಭದ್ರತೆಯನ್ನು ಇಟ್ಟುಕೊಳ್ಳುವಂತಿಲ್ಲ ಅಂತ ಸುಗ್ರೀವಾಜ್ಞೆಯಲ್ಲಿ ಉಲ್ಲೇಖ ಆಗಿದೆ. ಹಾಗಿರುವಾಗ ಇನ್ನೂ ಕೂಡ ಆ ಒಂದು ಸಾಲಕ್ಕೆ ಭದ್ರತೆಯಾಗಿ LIC ಬಾಂಡ್ಗಳನ್ನು ಇಟ್ಟುಕೊಳ್ಳುವಂತ ಕೆಲಸ ಆಗಿದೆ. ಇದರ ಬಗ್ಗೆ ಕೂಡ ಧ್ವನಿ ಎತ್ತಬೇಕು. ಭದ್ರತೆ ಇಟ್ಟುಕೊಳ್ಳುವಂತಿಲ್ಲ. ಅವರು ಭದ್ರತೆ ಅಂತ ಇಟ್ಟುಕೊಂಡಾಗ ಕೂಡ ನಿಮ್ಮ 10 ಜನರ ಸಹಿ ಹಾಕಿಸಿಕೊಂಡು ಏನ್ ಬರೆದಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಕಚೇರಿಯ ವ್ಯವಸ್ಥೆ ಇಲ್ಲ, ಆದ ಕಾರಣ ಯೋಜನಾ ಕಚೇರಿಗೆ ನಮ್ಮ ಬಾಂಡ್ ಅನ್ನು ಕೊಟ್ಟು ಕಳಿಸಿದ್ದೇವೆ, ಅಲ್ಲಿ ಏನಾದ್ರೂ ಅದು ಮಿಸ್ ಆದ್ರೂ ಅದಕ್ಕೆ ನಾವೇ ಜವಾಬ್ದಾರರು ಅಂತ ಎಲ್ಲ ಸದಸ್ಯರ ಹತ್ರ ಸಹಿ ತಕೊಂಡಿದ್ದಾರೆ. ಮುಂದೆ ನಿಮ್ಗೆ ಪ್ರಶ್ನೆ ಕೇಳಲಿಕ್ಕೆ ಆಗದ ರೀತಿಯಲ್ಲಿ ಎಲ್ಲಾ ರೀತಿಯಲ್ಲಿ ಕೂಡ ನಿಮ್ಮನ್ನು ಸಿಕ್ಕಿಸಿ ಹಾಕುವ ಪ್ರಯತ್ನಗಳಾಗಿದೆ. ಇದರ ಬಗ್ಗೆ ಕೂಡ ಪ್ರಶ್ನೆ ಕೇಳ್ಬೇಕು ನೀವು. ಎಲ್ಲಾ ಕಡೆಯಲ್ಲಿ ಕೂಡ ನಿಮ್ಮನ್ನೇ ಸದಸ್ಯರನ್ನೇ ಸಿಕ್ಕಿಸಿ ಹಾಕುವಂತ ಕೆಲಸ. ಸಾಲ ಕೇಳಲಿಕ್ಕೆ ಬರುವಾಗ ಕೂಡ ಹಾಗೆ ತಂಡದ ಪೂರ್ತಿ ಸದಸ್ಯರು ಎಲ್ಲಿ ಬಿಟ್ಟಿದ್ದಾರೆ ಅಲ್ಲಿ ಅವರು ಬರ್ತಾ ಇಲ್ಲ. ಅಂದ್ರೆ ಅಲ್ಲಿ ಒಗ್ಗಟ್ಟಾಗಿ ಎಲ್ಲರೂ ಕೇಳುವ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ, ದಾಖಲೆ ನೀಡ್ಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಎಲ್ಲಿ 1 ಜನ, 2 ಜನ, 3 ಜನ ಸಂಘವನ್ನು ಬಿಟ್ಟಿದ್ದಾರೆ ಅಲ್ಲಿ ಹೋಗಿ ಬೇರೆ ಬೇರೆ ರೀತಿಯಲ್ಲಿ ಒತ್ತಡ ಹಾಕಿ ಟಾರ್ಚರ್ ಮಾಡಿ ಅವರಿಗೆ ಮರುಪಾವತಿ ಮಾಡಿಸಿಕೊಳ್ಳುವಂತ ಕೆಲಸ ಆಗ್ತಾ ಉಂಟು. ಅಂದ್ರೆ ನೀವು ಉಳಿದ ಸದಸ್ಯರನ್ನು ಕಟ್ಟದವರನ್ನು ಕಟ್ಟಿಸ್ಬೇಕು, ಇಲ್ಲದಿದ್ರೆ ನಿಮ್ಗೆ ಸಾಲ ಕೊಡ್ಲಿಕ್ಕೆ ಆಗುದಿಲ್ಲ, ನಿಮ್ಮ ಉಳಿತಾಯವನ್ನು ನಾವು ವಾಪಸ್ ಕೊಡುವುದಿಲ್ಲ, ನಿಮ್ಮ ಯಾವುದು ಕೂಡ ಸಿಗುದಿಲ್ಲ ಇನ್ನು ಮುಂದೆ ಅಂತ ಹೆದರಿಸಿ ಅವರವರೇ ಜಗಳ ಮಾಡ್ಕೊಳ್ಳುವ ಹಾಗೆ ಮಾಡಿ ಅಲ್ಲಿ ಅವರ ಸಂಬಂಧಗಳನ್ನೆಲ್ಲ ಹಾಳು ಮಾಡಿ ಅವರವರು ಒಡ್ದಾಡ್ಕೊಳ್ಳುವ ಹಾಗೆ ಬಡ್ದಾಡ್ಕೊಳ್ಳುವ ಹಾಗೆ ಮಾಡಿಕೊಂಡು ಇಡೀ ಸಮಾಜದಲ್ಲಿ ಗೊಂದಲವನ್ನು ಎಬ್ಬಿಸ್ತಾ ಇದ್ದಾರೆ. ಗ್ರಾಮ ಅಭಿವೃದ್ಧಿ ಮಾಡುವಂತ ಯೋಜನೆ ಈಗ ಗ್ರಾಮ ದೋಚುವ ಮತ್ತು ಗ್ರಾಮದಲ್ಲಿ ಎಲ್ಲರನ್ನು ಕೂಡ ಒಡೆದು ಆಳುವಂತ ನೀತಿಯನ್ನು ಮಾಡ್ತಾ ಇದೆ. ಈ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲಿ ಕೂಡ 10 ಜನ ಎಲ್ಲ ಸದಸ್ಯರು ಬಿಟ್ಟಲ್ಲಿ ಹೋಗುದಿಲ್ಲ ಇವರು. ಈ ರೀತಿ ಎಲ್ಲ ಮಾಡಿ ನೀವು ಅದರ ಬಗ್ಗೆ ಜಾಗೃತರಾಗ್ಬೇಕು. ಯಾಕೆಂತ ಹೇಳಿದ್ರೆ ಸಂಘ ಇವತ್ತಿರ್ತದೆ, ನಾಳೆ ಹೋಗ್ತದೆ. ಆದ್ರೆ ನೀವು ಅದೇ ಊರಲ್ಲಿ ಅದೇ ಒಂದು ಗ್ರಾಮದಲ್ಲಿ ಒಟ್ಟಾಗಿ ಅಣ್ಣ ತಮ್ಮಂದಿರಂತೆ ಅಕ್ಕ ತಂಗಿಯರಂತೆ ಮುಂದೆ ಬದುಕ್ಬೇಕು, ಪರಸ್ಪರ ಒಗ್ಗಟ್ಟಾಗಿರ್ಬೇಕು. ನಿಮ್ಮ ಒಗ್ಗಟ್ಟನ್ನು ಒಡೆಯುವಂತ ಕೆಲಸಕ್ಕೆ ಇಳಿದಿದ್ದಾರೆ, ನೀವು ಅದರ ಬಗ್ಗೆ ಜಾಗೃತರಾಗ್ಬೇಕು. ತುಂಬಾ ರೀತಿಯಲ್ಲಿ ಪ್ರಯತ್ನಗಳಾಗ್ತಾ ಉಂಟು, ಪುಸಲಾಯಿಸುವಂತ ಕೆಲಸ ಆಗ್ತಾ ಉಂಟು. ಈಗ ಹೊಸತಾಗಿ ನೀವು ಒಳ್ಳೆಯವರಲ್ವಾ, ಕಟ್ಟಬೇಕಲ್ವಾ, 1000 ಕಟ್ಟುದಿದ್ರೆ 500 ಕಟ್ಟಿ, 500 ಕಟ್ಟುದಿದ್ರೆ 250 ಆದ್ರೂ ಕಟ್ಟಿ, ನಿಲ್ಲಿಸಬೇಡಿ ಅಂತ ಆ ರೀತಿಯ ಪುಸಲಾಯಿಸುವಂತ ಕೆಲಸ ಕೂಡ ಆಗ್ತಾ ಉಂಟು. ಇದು ಯಾಕೆ ಅಂತ ನೀವು ಅರ್ಥ ಮಾಡಿಕೊಳ್ಬೇಕು. ದಾಖಲೆಗಳು ಸರಿಯಾಗಿದ್ರೆ, ಕಾನೂನಾತ್ಮಕವಾಗಿ ವಸೂಲಿ ಮಾಡ್ಲಿಕ್ಕೆ ಅವರಿಂದ ಸಾಧ್ಯ ಆಗ್ತಾ ಇದ್ರೆ ಈ ರೀತಿ ಪುಸಲಾಯಿಸುವಂತ, ಎದುರಿಸುವಂತ, ಬೆದರಿಸುವಂತ ಕೆಲಸಗಳನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂತ ಯೋಚಿಸ್ಬೇಕು. ಸೇವಾ ಪ್ರತಿನಿಧಿಗಳ ವಿಚಾರ ಹೇಳುವುದಾದ್ರೆ, ಮೊನ್ನೆ ಒಬ್ರು ಸೇವಾ ಪ್ರತಿನಿಧಿ, ನೀವು ನೋಡಿರ್ಬೋದು, ವಿಡಿಯೋ ಎಲ್ಲ ಬಂದಿದೆ, ಯೂಟ್ಯೂಬ್ ಅಲ್ಲಿ ವೈರಲ್ ಆಗಿತ್ತದು. ಅವರು ಹೇಳ್ತಾ ಇದ್ದಾರೆ, ದೇಶದ ಪ್ರಧಾನ ಮಂತ್ರಿ, ದೇಶದ ಹಣಕಾಸು ಸಚಿವೆ ಅಂದ್ರೆ ನರೇಂದ್ರ ಮೋದಿ ಅವರು, ನಿರ್ಮಲಾ ಸೀತಾರಾಮನ್ ಎಲ್ಲರೂ ಕೂಡ ನಮ್ಮ ಸಂಸ್ಥೆಯ ಮುಖ್ಯಸ್ಥರು ಹೇಳಿದಾಗಿದ್ದಾರೆ. ಮತ್ತೆ ಇಡೀ ಸಾಮಾಜಿಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಅವರ ಕೈಯೊಳಗಿದೆ. ಆಗಿರುವಾಗ ಅವರನ್ನು ಎದುರಾಕೊಂಡು ಹಣ ಕಟ್ಟದೆ ಎಷ್ಟು ದಿನ ನೀವು ಇರ್ಬೋದು, ಸಾಧ್ಯನಾ, ಅದೆಲ್ಲ ಆಗುದಿಲ್ಲ ಅಂತ ಒಂದು ಸೇವಾ ಪ್ರತಿನಿಧಿ ಹೇಳ್ತಾ ಇದ್ದಾರೆ. ಜೊತೆಗೆ ಅವರು ಹೇಳ್ತಾ ಇದ್ದಾರೆ, soujanya case ನೋಡಿ, ಅದ ಅವರ ತಮ್ಮನ ಮಗ ಮಾಡಿದಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಏನಾದ್ರೂ ಮಾಡ್ಲಿಕ್ಕೆ ಆಯ್ತಾ, ಅವರನ್ನು ಒಂದಿನಾದ್ರೂ ಕೋರ್ಟಿಗೆ ಎಳೆದು ತರ್ಲಿಕ್ಕೆ ಆಯ್ತಾ, ಜೈಲಿಗೆ ಎಳೆದು ತರ್ಲಿಕ್ಕೆ ಆಯ್ತಾ, ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ಅವರ ಹತ್ರ ಹಣ ಇದೆ, ಪ್ರಭಾವ ಇದೆ ಅಂತ ಒಬ್ಬ ಸೇವಾ ಪ್ರತಿನಿಧಿ ಹೇಳ್ತಾ ಇದ್ದಾರೆ. ನೋಡಿ ಎಲ್ಲಿಗೆ ಬಂದು ನಿಂತಿದೆ ನೋಡಿ. ನಾವು ಎಲ್ಲವೂ ದಾಖಲೆ ಸರಿ ಇದೆ, ನಮ್ಮ ಎಲ್ಲಾ ಇದು ಕೂಡ ಕರೆಕ್ಟ್ ಇದೆ, ಪಾರದರ್ಶಕ ವ್ಯವಹಾರ, ನೀವು ಕಟ್ಟಬೇಕು, ನಾಳೆ ಕಟ್ಟಲೇಬೇಕಾದ ಸ್ಥಿತಿ ಬರ್ತದೆ ಅಂತ ಹೇಳಿದ್ರೆ ಒಪ್ಪಬೇಕು ನಾವು. ಆದ್ರೆ ಅವರು ಎದುರಿಸುವುದೇ ಯಾವ ರೀತಿ ನೋಡಿ, ನಮ್ಮ ಹತ್ರ ಹಣ ಇದೆ, ಪ್ರಭಾವ ಇದೆ ಅಂತ ಈ ರೀತಿ ಎದುರಿಸ್ತಾ ಇದ್ದಾರೆ. ಜೊತೆಗೆ ಮೊನ್ನೆ ಇನ್ನೊಬ್ರು ಹೇಳ್ತಾರಂತೆ, ನನ್ನ ಅಳಿಯ ತಹಸೀಲ್ದಾರ್, ನನ್ನ ಅಳಿಯ ಪೊಲೀಸ್, ಅವರ ಪ್ರಭಾವದಿಂದ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ ಅಂತ. ನೋಡಿ, ಸಂಸ್ಥೆ ಯಾರದ್ದು, ಅದರ ಮುಖ್ಯಸ್ಥರು ಯಾರು, ಯಾರೋ ಹಣ ದೋಚ್ತಾ ಇದ್ದಾರೆ, ಇವರಿಗೆ ಸಂಬಳ ಕೊಡುವುದು, ತಿಂಗಳ ಸಂಬಳ. ಇವರು ಈ ರೀತಿಯ ಮಾತು ಹೇಳುವುದು ಅಂದ್ರೆ ಇವರ ಅಳಿಯ ಮತ್ತು ಅಳಿಯ ಪೊಲೀಸು ತಹಸೀಲ್ದಾರ್ ಅವರ ಪ್ರಭಾವದಿಂದ ಸದಸ್ಯರ ಮೇಲೆ ಕೇಸ್ ಹಾಕ್ತಾರಂತೆ. ಇಂಥ ಎಲ್ಲ ಮಾತುಗಳು ಎಲ್ಲಿಗೆ ಬಂದು ನಿಂತಿದೆ ನೋಡಿ ವ್ಯವಸ್ಥೆ. ಅಂದ್ರೆ ಎಲ್ಲಾ ರೀತಿಯಲ್ಲಿ ಎಲ್ಲಾ ರೀತಿಯ ಪ್ರಯತ್ನಗಳು ಹಣ ಕಟ್ಟಿಸಿಕೊಳ್ಳಿಕ್ಕೆ. ಮತ್ತೆ ಧಾರ್ಮಿಕ ಭಯೋತ್ಪಾದನೆ, ಈ ಬಡ ಮಧ್ಯಮ ವರ್ಗದ ಮುಗ್ಧ ಜನರಿದ್ದಾರಲ್ಲ, ಅಲ್ಲಿ ಇವರು ಹೇಳುವಂತದ್ದು ಅದು ಅಣ್ಣಪ್ಪ ಸ್ವಾಮಿಯ ಹಣ, ಅದು ಮಂಜುನಾಥನ ಹಣ, ಕಟ್ಲೇಬೇಕು, ನಿಮ್ಗೆ ಹಾಗೆ ಆಗ್ತದೆ, ನಿಮ್ಗೆ ಹೀಗೆ ಆಗ್ತದೆ, ನಿಮ್ಗೆ ತೊಂದರೆ ಆಗ್ತದೆ, ಇದೆಲ್ಲ ಹೇಳುದು. ಯಾವಾಗ ದೇವರ ಬಡ್ಡಿಗೆ ಹಣ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ದು? ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಬಡ್ಡಿಗೆ ಹಣ ಕೊಡ್ಲಿಕ್ಕೆ ಹೇಳಿದಾರ ಯಾರನ್ನಾದ್ರೂ? ಇವರ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಇವರು, ಧರ್ಮದ ಹೆಸರು ಹೇಳಿಕೊಂಡು, ದೇವರ ಹೆಸರು ಹೇಳಿಕೊಂಡು ಧಾರ್ಮಿಕ ಭಯೋತ್ಪಾದನೆ ಮಾಡಿಕೊಂಡು ವ್ಯವಹಾರ ಮಾಡ್ತಾ ಇದ್ದಾರೆ. ಅದಕ್ಕೆ ದೇವರನ್ನು ಮುಂದಿಟ್ಟು ಎದುರಿಸುವಂತ ಕೆಲಸ. ಇದಕ್ಕೆಲ್ಲ ಬಲಿಯಾಗ್ಬೇಡಿ, ಯಾವುದೇ ಕಾರಣಕ್ಕೂ ಅಂತದೆಲ್ಲ ಏನು ಆಗುದಿಲ್ಲ. ಯಾಕೆಂದ್ರೆ ನೀವು ಇಷ್ಟೊತ್ತಿಗೆ ನೀವು ಕಟ್ಟಬೇಕಾಗಿದ್ದ 2 ಪಟ್ಟು 4 ಪಟ್ಟು ಹೆಚ್ಚು ಪಾವತಿ ಮಾಡಿ ಆಗಿದೆ. NRLM ಯೋಜನೆಯ ಸ್ವಸಹಾಯ ಸಂಘದ ಪ್ರಕಾರ ನಡೆಯುತ್ತಿದ್ರೆ ನೀವು ಇಷ್ಟೊತ್ತಿಗೆ 4 ಪಟ್ಟು ಹಣ ಹೆಚ್ಚು ಪಾವತಿ ಮಾಡಿ ಆಗಿದೆ. ಅವರೇ ನಿಮ್ಗೆ ವಾಪಸ್ ಕೊಡ್ಬೇಕಾದೀತು ಲೆಕ್ಕ ಮಾಡಿದ್ರೆ ಸರಿಯಾಗಿ. ಹಾಗಾಗಿ ಯಾವುದೇ ರೀತಿಯಲ್ಲಿ ನೀವು ಹೆದರುವಂತದ್ದು ಅವಶ್ಯಕತೆ ಇಲ್ಲ. ದೇವರ ದುಡ್ಡು ಅದು ಇದು ಯಾವುದು ಅಲ್ಲ, ಅವರು ಮಾಡುತ್ತಿರುವಂತದ್ದು ಅಕ್ರಮ ಬಡ್ಡಿ ದಂಧೆ. ಅದಕ್ಕೆ ನೀವು ಯಾವ ರೀತಿಯೂ ಹೆದರುವಂತ ಅವಶ್ಯಕತೆ ಇಲ್ಲ. ಸುಗ್ರೀವಾಜ್ಞೆಯಲ್ಲಿ ಹೇಳಿದ್ದಾರೆ, ಲೈಸೆನ್ಸ್ ಇಲ್ಲದಂತ ಯಾವುದೇ ಸಂಸ್ಥೆಗಳು ಹಣ ಕೊಟ್ಟಿದ್ರು ಅದನ್ನು ಕಟ್ಟಬೇಕಾಗಿಲ್ಲ ಅಂತ. ಇವರಿಗೆ ಲೈಸೆನ್ಸ್ ಇಲ್ಲ, ಪಂಚಾಯತ್ ಮಟ್ಟದಿಂದ ರಾಜ್ಯ ಮಟ್ಟದವರೆಗೆ ಎಲ್ಲಿಯೂ ಲೈಸೆನ್ಸ್ ಇಲ್ಲ ಇವರಿಗೆ. ಇಡೀ ರಾಜ್ಯದಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ. ಒಂದು ವೇಳೆ ಅದು ಅಲ್ಲ ಅಂತಾದ್ರೆ ಇವರು ಕಾನೂನಾತ್ಮಕವಾಗಿ ಯಾಕೆ ಹೋಗ್ತಾ ಇಲ್ಲ? ಸರಿಯಾದ ದಾಖಲೆಗಳನ್ನು ಯಾಕೆ ಕೊಡ್ತಾ ಇಲ್ಲ? ಇವರಿಗೆ ಕೇಸ್ ಮಾಡ್ಬೋದಲ್ಲ? ಕೋರ್ಟ್ನ ನೋಟಿಸ್ ಯಾಕೆ ಬರುದಿಲ್ಲ? ಈಗ ಎಲ್ಲ ಕಡೆಯಲ್ಲಿ ಕೋರ್ಟಿನ ಅನುಮತಿ ಇದೆ ನಮ್ಗೆ ಅಂತ ಒಂದೇನು ಹುಡ್ಕೊಂಡು ಬರ್ತಾ ಇದ್ದಾರಂತೆ ಮನೆ ಮನೆ, ನೋಡಿ ನಮ್ಗೆ ಕೋರ್ಟ್ ಅನುಮತಿ ಇದೆ, ನೀವು ಕಟ್ಲೇಬೇಕು ಅಂತ. ಹಾಗಾದ್ರೆ ಅದೇ ಕೋರ್ಟಿನಿಂದ ಕಟ್ಟದವರಿಗೆ ಈಗ 2 ವರ್ಷದಿಂದ ಕಟ್ತಾ ಇಲ್ಲ ಕೆಲವರು, 1 ವರ್ಷದಿಂದ ಕಟ್ತಾ ಇಲ್ಲ, 10 ತಿಂಗಳು, 8 ತಿಂಗಳು, 9 ತಿಂಗಳು, 6 ತಿಂಗಳು, 7 ತಿಂಗಳಿಂದ ಕಟ್ತಾ ಇಲ್ಲ, ಅವರಿಗೆ ನೋಟಿಸ್ ಯಾಕೆ ಬರ್ತಾ ಇಲ್ಲ? ಕೋರ್ಟ್ನ ನೋಟಿಸ್ ಬಿಡ್ಬೋದಲ್ಲ? ಇವರ ದಾಖಲೆಗಳು ಸರಿ ಇದ್ರೆ, ಇವರ ನಡೆಸುವಂತ ವ್ಯವಹಾರ ಪಾರದರ್ಶಕವಾಗಿದ್ರೆ, ಅಕ್ರಮ ಬಡ್ಡಿ ದಂಧೆ ಅಲ್ಲ ಅಂತಾದ್ರೆ ಅದೇ ಕೋರ್ಟಿನಿಂದ ನೋಟಿಸ್ ಯಾಕೆ ಬಿಡ್ತಾ ಇಲ್ಲ ಅನ್ನುವ ಪ್ರಶ್ನೆಯನ್ನು ಕೇಳ್ಬೇಕು ನೀವು ಸದಸ್ಯರು. ನಮ್ಗೆ ಕೋರ್ಟ್ ನೋಟಿಸ್ ಬಿಡಿ ಅಂತ, ಬ್ಯಾಂಕ್ ನೋಟಿಸ್ ಅಂತ ಹೇಳಿ ಎಲ್ಲ ಯಾಮಾರಿಸಿ ಆಯ್ತು. ಅವರದ್ದೇ ಕಂಪ್ಯೂಟರ್ ಪ್ರಿಂಟಿಗೆ ಬ್ಯಾಂಕಿನ ಸೀಲ್ ಹಾಕಿ ನಿಮ್ಗೆ ಮಂಗ ಮಾಡಿದ್ರು, ಅದು ನಡೀಲಿಲ್ಲ. ಬ್ಯಾಂಕಿನವರು ಅದನ್ನು ಇಲ್ಲ, ಇದಕ್ಕೂ ನಮ್ಗೂ ಸಂಬಂಧ ಇಲ್ಲ ಹೇಳಿದ್ರು, ಅದು ಅಲ್ಲಿಗೆ ಫ್ಲಾಪ್ ಆಯ್ತು. ಈಗ ಅವರದ್ದೇ ಒಂದು ಹಣ ಕೊಟ್ಟು ಖರೀದಿ ಮಾಡಿದಂತ ಲಾಯರ್ಗಳನ್ನು ಇಟ್ಕೊಂಡು ಲಾಯರ್ ನೋಟಿಸ್ ಕಳಿಸ್ತಾ ಇದ್ದಾರೆ. ಲಾಯರ್ ನೋಟಿಸ್ ಯಾರಿಗೆ ಯಾರು ಕಳಿಸಬಹುದು ಅಂದ್ರೆ ಲಾಯರ್ಗೆ ಸಂಬಳ ಹಣ ಕೊಟ್ರೆ ಅವ್ರು ಕಳಿಸ್ತಾರೆ. ಅದಲ್ಲ, ಕೋರ್ಟ್ ನೋಟಿಸ್ ಕಳಿಸ್ಬೇಕು. ಎಲ್ಲ ದಾಖಲೆಗಳು ಸರಿ ಇದ್ದಾಗ ಮರುಪಾವತಿ ಮಾಡ್ತಾ ಇಲ್ಲ ಅಂತ ಕೋರ್ಟಿಂದ ನೋಟಿಸ್ ಕಳಿಸ್ಲಿ ನೋಡುವ. ಯಾಕೆ ಆಗ್ತಾ ಇಲ್ಲ, ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇವರದ್ದು ಬುಡ ಸರಿ ಇಲ್ಲ, ಬುಡ ಅಲುಗಾಡ್ತಾ ಇದೆ. ಈಗ ಏನ್ ಮಾಡ್ತಾ ಇದ್ದಾರೆ? ಎಲ್ಲಾ ರೀತಿಯ ತಂತ್ರಗಳು, ಹೆದರಿಸುವ ತಂತ್ರ, ಬೆದರಿಸುವ ತಂತ್ರ, ಪುಸಲಾಯಿಸುವ ತಂತ್ರ, ಸದಸ್ಯರನ್ನು ಎತ್ತಿ ಕಟ್ಟುವಂತ ತಂತ್ರ, ಎಲ್ಲಾ ರೀತಿಯ ತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಅದು ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದ್ರೆ ಜನರು ಜಾಗೃತರಾಗಿದ್ದಾರೆ, ಪ್ರಶ್ನೆ ಕೇಳ್ತಾ ಇದ್ದಾರೆ, ಎಲ್ಲಾ ಯೂಟ್ಯೂಬ್ಗಳಲ್ಲಿ ಬರ್ತಾ ಇದೆ. ಹಾಗಾಗಿ ಕಷ್ಟ ಆಗ್ತಾ ಉಂಟು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನಾಟಕಗಳನ್ನು ಮಾಡ್ತಾ ಇದ್ದಾರೆ. ಯಾವುದೇ ನಾಟಕಗಳಿಗೂ, ಯಾವುದೇ ಆಮಿಷಗಳಿಗೂ, ಯಾವುದೇ ಹೆದರಿಕೆ ಬೆದರಿಕೆಗಳಿಗೂ ಬಗ್ಗುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವರ ವ್ಯವಹಾರ ಅಕ್ರಮ ಬಡ್ಡಿ ದಂಧೆ. ಅಕ್ರಮ ಬಡ್ಡಿ ದಂಧೆಗೆ ಅವರಿಗೆ ಯಾವುದೇ ರೀತಿಯಲ್ಲಿ ನಿಮ್ಗೆ ದಾಖಲೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆಗುದಿದ್ರೆ ಇಷ್ಟೊತ್ತಿಗೆ ಕಾನೂನಾತ್ಮಕವಾಗಿ ವಸೂಲಿ ಮಾಡಬೇಕಾಗಿತ್ತು. ಯಾಕೆ ಮಾಡ್ತಾ ಇಲ್ಲ ಅನ್ನೋದನ್ನು ನೀವೆಲ್ಲರೂ ಯೋಚಿಸ್ಬೇಕು ಮತ್ತು ಧೈರ್ಯವಾಗಿ ಒಗ್ಗಟ್ಟಾಗಿ ಎಲ್ಲರೂ ಕೂಡ ಇದರ ವಿರುದ್ಧ ಹೋರಾಡಿ ದಾಖಲೆಗಳನ್ನು ಕೊಟ್ರೆ, ಸರಿಯಾದ ದಾಖಲೆಗಳನ್ನು ಕೊಟ್ರೆ ನೀವು ಹಣ ಕಟ್ಟಿ. ದಾಖಲೆಗಳಿಲ್ಲ ಅಂತಾದ್ರೆ ಯಾವುದೇ ಕಾರಣಕ್ಕೂ ಹಣ ಕಟ್ಟುವಂತ ಅವಶ್ಯಕತೆ ಇಲ್ಲ. ಸರ್ಕಾರವೇ ಹೇಳಿದೆ, ಉಳಿದ ನಿರ್ಧಾರ ನಿಮ್ಮದೇ. Justice for Soujanya.